ಶುರುವಾಯಿತು ಮದುವೆ ಸೀಸನ್, ಜೋರಾಯ್ತು ಬಂಗಾರದ ಖರೀದಿ. ಎಲ್ಲರ ನೆಚ್ಚಿನ ಚಿನ್ನ-ಬೆಳ್ಳಿ ಬೆಲೆ ಇಂದು ಎಷ್ಟಿದೆ? ಅಯ್ಯಯ್ಯೋ, ಭಾರತದಲ್ಲಿ ಚಿನ್ನದ ಬೆಲೆ ಮತ್ತೆ ಏರಿಕೆಯಾಯಿತು. ನಿನ್ನೆಯಷ್ಟೇ ಬೆಲೆ ಇಳಿಕೆಯಿಂದ ಚಿನ್ನ ಖರೀದಿದಾರರು ತಕ್ಕ ಮಟ್ಟಿಗೆ ನಿಟ್ಟುಸಿರು ಬಿಟ್ಟಿದ್ರು. ಆದರೆ ಇದೀಗ ಮತ್ತೆ ಬೆಲೆ ಏರಿಕೆಯಾಗಿದೆ. ಹಾಗಾದ್ರೆ ಇಂದು ಚಿನ್ನ-ಬೆಳ್ಳಿ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ಬೆಲೆ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ. 22 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆ ಇಂದು 11,645 ರೂಪಾಯಿ ಆಗಿದೆ. ನಿನ್ನೆ 1 ಗ್ರಾಂ ಚಿನ್ನದ ಬೆಲೆ 11,470 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಸಿದ್ರೆ ಇಂದು 175 ರೂಪಾಯಿ ಏರಿಕೆ ಕಂಡಿದೆ. ಅದೇ ರೀತಿ 8 ಗ್ರಾಂ ಚಿನ್ನದ ಬೆಲೆ ಇಂದು 93,160 ರೂಪಾಯಿ ಆಗಿದ್ದು, ನಿನ್ನೆ 91,760 ರೂಪಾಯಿ ಇತ್ತು. ನಿನ್ನೆಗಿಂತ ಇಂದು 1,400 ರೂಪಾಯಿ ಏರಿಕೆಯಾಗಿದೆ. 10 ಗ್ರಾಂ ಚಿನ್ನದ ಬೆಲೆ ಇಂದು 1,16,450 ರೂಪಾಯಿ ಆಗಿದ್ದು, ನಿನ್ನೆ 1,14,700 ರೂಪಾಯಿ ಇತ್ತು. ನಿನ್ನೆ ಬೆಲೆಗೆ ಹೋಲಿಸಿದ್ರೆ ಇಂದು 1,700 ರೂಪಾಯಿ ಬದಲಾವಣೆಯಾಗಿದೆ. 100 ಗ್ರಾಂ ಚಿನ್ನದ ಬೆಲೆ ಇಂದು 11,64,500 ರೂಪಾಯಿ ಆಗಿದ್ದು, ನಿನ್ನೆ 11,47,000 ರೂಪಾಯಿ ಇತ್ತು. ಒಟ್ಟು 17,500 ರೂಪಾಯಿ ಏರಿಕೆ ಕಂಡಿದೆ. 24 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆ ಇಂದು 12,704 ರೂಪಾಯಿ ಆಗಿದ್ದು, ನಿನ್ನೆ 12,513 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಸಿದ್ರೆ ಇಂದು ಬರೋಬ್ಬರಿ 191 ರೂಪಾಯಿ ಏರಿಕೆಯಾಗಿದೆ. ಅದೇ ರೀತಿ 8 ಗ್ರಾಂ ಚಿನ್ನದ ಬೆಲೆ ಇಂದು 1,01,632 ರೂಪಾಯಿ ಆಗಿದ್ದು, ನಿನ್ನೆ 1,00,104 ರೂಪಾಯಿ ಇತ್ತು. ಒಟ್ಟು 1,528 ರೂಪಾಯಿ ಏರಿಕೆಯಾಗಿದೆ. 10 ಗ್ರಾಂ ಚಿನ್ನದ ಬೆಲೆ ಇಂದು 1,27,040 ರೂಪಾಯಿ ಆಗಿದ್ದು, ನಿನ್ನೆ 1,25,130 ರೂಪಾಯಿ ಇತ್ತು. ನಿನ್ನೆಗಿಂತ ಇಂದು ಕೇವಲ 1,910 ರೂಪಾಯಿ ಏರಿಕೆ ಕಂಡಿದೆ. ಅದೇ ರೀತಿ 100 ಗ್ರಾಂ ಚಿನ್ನದ ಬೆಲೆ ಇಂದು 12,70,400 ರೂಪಾಯಿ ಆಗಿದ್ದು, ನಿನ್ನೆ 12,51,300 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಸಿದ್ರೆ ಇಂದು ಒಟ್ಟು 19,100 ರೂಪಾಯಿ ಹೆಚ್ಚಳವಾಗಿದೆ. ಇತ್ತ ಬೆಳ್ಳಿ ಬೆಲೆಯು ಭಾರಿ ಏರಿಕೆ ಹಾದಿಯಲ್ಲಿದ್ದು, ಇಂದು 1 ಗ್ರಾಂ ಬೆಳ್ಳಿ ಬೆಲೆ 167 ರೂಪಾಯಿ ಆಗಿದ್ದು, ನಿನ್ನೆ 163 ರೂಪಾಯಿ ಇತ್ತು. ನಿನ್ನೆಗಿಂತ ಇಂದು ಪ್ರತಿ ಗ್ರಾಂನಲ್ಲಿ 4 ರೂಪಾಯಿ ಹೆಚ್ಚಳವಾಗಿದೆ. 8 ಗ್ರಾಂ ಬೆಳ್ಳಿ ಬೆಲೆ 1,336 ರೂಪಾಯಿ, 10 ಗ್ರಾಂ ಬೆಳ್ಳಿ ದರ 1,670 ರೂಪಾಯಿ, 100 ಗ್ರಾಂ ಬೆಳ್ಳಿ ದರ 16,700 ರೂಪಾಯಿ, 1,000 ಗ್ರಾಂ ಬೆಳ್ಳಿ ದರ 1,67,000 ರೂಪಾಯಿ ಆಗಿದ್ದು, ನಿನ್ನೆಗಿಂತ ಇಂದು 4,000 ರೂಪಾಯಿ ಹೆಚ್ಚಳವಾಗಿದೆ.